ನಾಳೆ ಬಂದು ಇಲ್ಲಿ ಬಿಡು.
ಬರ್ಲಿ.
ಹಾಯ್, ನೀವು ನೋಡ್ತಾ ಇದ್ದೀರಾ
VILLAGE LADIES COOKING. ನಾನ್ ಪೂರ್ಣಿಮಾ.
ನಾನು ಪೂಜಾ. ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಕಮೆಂಟ್ ಮಾಡಿ. ಇವತ್ತಿನ ಸ್ಪೆಷಲ್
ನಾಟಿ ಈರುಳ್ಳಿ ಸಪ್ಪೆ ಚಿಕನ್ ಮಾಡ್ತಾ ಇದೀವಿ. ಹೆಂಗ್ ಮಾಡ್ತೀವಿ ಅಂತ ತೋರಿಸ್ತೀವಿ, ಬನ್ನಿ. ಬೇಗ ಬೇಗ ನಡಿ ಮಾಡ್ಕೊತೀನಮ್ಮ.
ನಮ್ಮ ಕಡೆ ಇರೋದು ನಾನೇ ಮಾತಾಡ್ತೀನಿ.
ಏ ಪೂಜಾ, ಟಮಾಟೆ ಹಣ್ಣು ಕೈ ಕುಯ್ಯೊಂದ್ ಕೊಟ್ಬಿಟ್ಟು ನೀನು ಎಲ್ಗೋಗಿದ್ದಿ? ಬೇಗ ಬಾ.
ಅದೇನು ಭಾರಿ ಕೆಲಸ.
ನಾಟಿ ಈರುಳ್ಳಿ ಸಪ್ಪೆ ಚಿಕನ್ಗೆ ಏನೇನು ಐಟಮ್ಸ್ ಹಾಕ್ಬೇಕು ಅಂತ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಟೊಮೊಟೊ, ಹಸಿಮೆಣಸಿನ್ಕಾಯಿ, ನಿಂಬೆಹಣ್ಣು, ಕರಿಬೇವು, ಅರಿಶಿಣ, ಉಪ್ಪು, ಎಣ್ಣೆ, ಮತ್ತೆ ಮುಖ್ಯವಾಗಿ ಬೇಕಾಗಿರೋದು ನಾಟಿ ಈರುಳ್ಳಿ. ಇಷ್ಟೇ ಐಟಮ್ಸ್ ಅಲ್ಲಿ ಬೇಗ ಬೇಗ ನಾವು ಸಪ್ಪೆ ಚಿಕನ್ ಹೇಗೆ ಮಾಡ್ತೀವಿ ಅಂತ ತೋರಿಸ್ತೀವಿ, ಬನ್ನಿ.
ಬೇಡ ಬೇಡ ಕಣೋ.
ಬಾಣ್ಲಿ ಕಾದಿದೆ, ಇವಾಗ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಕಾದಿದೆ, ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಂಗೆ ಇರೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಚಿಕನ್ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು,
ಅರಿಶಿಣ ಹಾಕ್ತಾ ಇದ್ದೀನಿ. ರಿಷಿ, ನಾವೇನ್ ಮಾಡ್ತಾ ಇದ್ದಾವು?
ಅಯ್ಯೋ, ಸುಟ್ಬಿಟ್ಟಿದ್ಲು ನನ್ಗೀಗ. ನೋಡಿ, ಚಿಕನ್ ಎಲ್ಲ ನೀಟಾಗಿ ಬೆಂದಿದೆ. ಇವಾಗ ಅದ್ರಲ್ಲಿರೋ ನೀರೆಲ್ಲ ಸುಂಡೋಗಿದೆ. ಕಲರ್ ಅರ್ಶಿನದ ಪುಡಿ ಹಾಕಿದ್ರೆ ನೋಡಿ, ಚಿಕನ್ ಅಲ್ಲಿರೋ ನೀರೆಲ್ಲ ಸುಂಡೋಗಿದೆ. ಇವಾಗ ಟೊಮೊಟೊ ಹಾಕ್ತಾ ಇದ್ದೀನಿ.
ಬೆಂದಿರೋ ಚಿಕನ್ಗೆ ಟೊಮೊಟೊ ಹಾಕಾಗಿದೆ. ಇವಾಗ ನಾಟಿ ಈರುಳ್ಳಿ ಹಾಕ್ತಾ ಇದ್ದೀನಿ. ನಾಟಿ ಈರುಳ್ಳಿ ಹಾಕಾದ್ಮೇಲೆನೆ ಒಂಥರ ಪೂಜಾ ನೋಡಿ ಹೆಂಗ್ ಕಾಣಿಸ್ತಾ ಇದೆ ಅದು ಚಿಕನ್. ಅದಕ್ಕೆ ಏನ್ ಹೇಳಿದ್ದು, ಈರುಳ್ಳಿ ಚಿಕನ್.
ಹೌದು.
ಚಿಕನ್ಗೆ ನಾಟಿ ಈರುಳ್ಳಿ ಹಾಕಾಗಿದೆ. ಇವಾಗ ಪರಿಮಳ ಬಿಡ್ತಾ ಇದೆ ಚಿಕನ್. ಇವಾಗ ಕೊನೆಯದಾಗಿ ಹಸಿಮೆಣಸಿನ್ಕಾಯಿ,
ಮತ್ತೆ ಕರಿಬೇವು ಹಾಕ್ತಾ ಇದೀವಿ.
ಕೊನೆಯದಾಗಿ ಚಿಕನ್ಗೆ ಇವಾಗ ನಿಂಬೆ ರಸ ಹಾಕ್ತಾ ಇದ್ದೀನಿ.
ಈರುಳ್ಳಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದಾವು, ರೌಂಡ್ ರೌಂಡಕ್ಕೆ.
ಅದಕ್ಕೆ ಏನ್ ಹೇಳಿದ ಹೆಸರು, ನಾಟಿ ಈರುಳ್ಳಿ ಸಪ್ಪೆ ಚಿಕನ್.
ಏನು ನನ್ಗೆ ಗೊತ್ತೇ ಇಲ್ಲ, ಈ ಥರ ಕಾಮಿಡಿ ಮಾಡಬಾರ್ದು. ಇವಾಗ ಚಿಕನ್ ಇವಾಗ ನಾಟಿ ಈರುಳ್ಳಿ ಸಪ್ಪೆ ಚಿಕನ್ ರೆಡಿ ಆಗಿದೆ, ಇಳ್ಸ್ಕೊತಾ ಇದೀವಿ.
ನಾಟಿ ಈರುಳ್ಳಿ ಸಪ್ಪೆ ಚಿಕನ್ ರೆಡಿ.
ನೋಡಿ ಎಷ್ಟು ಕಲರ್ ಕಲರ್ ಆಗಿ ಕಾಣ್ತಾ ಇದೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ. ಇವಾಗ ನಾಟಿ ಈರುಳ್ಳಿ ಸಪ್ಪೆ ಚಿಕನ್ ರೆಡಿ ಆಗಿದೆ. ಇವಾಗ ಟೇಸ್ಟ್ ಮಾಡ್ತಾ ಇದ್ದೀವಿ.
ಧನಿಯಾ ಅವ್ರೆ ಎತ್ಕೊಳ್ಳಿ.
ಗಾಲಿ
ಇವರು ನಮ್ಮ ಮನೆ ಹೊಸ ಮೆಂಬರು. ಇವರು ಟೇಸ್ಟ್ ಮಾಡ್ತಾವ್ರೀಗ.
ಮೆಂಬರ್ ಅಂದ್ಬಿಟ್ರೆ ಯಾವ ಮೆಂಬರು?
ಮೆಂಬರ್ ಅಂದ್ರೆ ಇವ್ರು ಹೆಂಗ್ ನಮ್ಮ ಅತ್ಕೆನೋ ದೊಡ್ಡದ್ಕೆ, ಇವ್ರು ನಮ್ಮ ಚಿಕ್ಕದ್ಕೆ. ನಮ್ ಎರಡನೇ ಅಣ್ಣನ ಹೆಂಡ್ತಿ, ಇವರು ಮೊದಲನೇ ಅಣ್ಣನ ಹೆಂಡ್ತಿ.
ಮಾತಾಡ್ತಾ ಇರಿ. ಸಿಂಪಲ್ ಆಗ ಸೂಪರ್ ಆಗದೆ.
ಬರೀ ಕಡಿಮೆ ಐಟಮ್ ಅಲ್ಲಿ ಸೂಪರ್ ಆಗಿ ಬಂದದೆ.
ಬ್ಯಾಚುಲರ್ಸ್ ಇರ್ತಾರಲ್ಲ, 10 ನಿಮಿಷಕ್ಕೆ ಚಿಕನ್ ಮಾಡ್ಕೋಬೋದು. ಇದ ಚಿಕನ್ ಅಷ್ಟೇ ನೀಟಾಗಿ ಬೆಂದೈತೆ. ಶುಂಠಿ ಬೆಳ್ಳುಳ್ಳಿದೆ ಪೇಸ್ಟ್ ಮೇನ್.
ಈರುಳ್ಳಿ, ನಾಟಿ ಈರುಳ್ಳಿ ಫ್ಲೇವರು ಸೂಪರ್ ಆಗದೆ. ಅದಕ್ಕೆ ಹೆಸರೇನು ಹೇಳೋದು, ಸಪ್ಪೆ ಚಿಕನ್. ರಸಮ್ಗೆ, ಅನ್ನ ರಸಮ್ಗೆ, ಅನ್ನ ಸಾಂಬಾರ್ಗೆ ಸೂಪರ್ ಕಾಂಬಿನೇಷನ್. ಪೂಜಾ, ಇದ್ರಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಏನು ಹೇಳು,
ಯಾವುದೇ ಮಸಾಲೆ ಪೌಡ್ರ್ ಒಂದೂ ಹಾಕ್ಲಿಲ್ಲ,
ಒಂದು ಪೌಡ್ರನ್ನು ಯೂಸ್ ಮಾಡಲಿಲ್ಲ ನಾವು.
ಹಂಗೆ ಮಾಡಿರೋದು. ಒಂದ್ಸಲ ಟ್ರೈ ಮಾಡಿ, ನಿಜವಾಗ್ಲೂ ಟೇಸ್ಟ್ ತುಂಬ ಚೆನ್ನಾಗಿದೆ,
ಧನಿಯಾ ಯಾವ ಥರ ಐತೆ?
ಸೂಪರ್ ಆಗಿದೆ. ಈರುಳ್ಳಿನ
ನೀವು ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ, ತಿನ್ಕೊಂಡು ಹೇಳ್ತಾ ಇದ್ದೀನಿ.
ಹೆಂಗೆ ಬಂತು ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಾಗ ಸಿಗ್ತೀವಿ.
ಬಾಯ್.